ॐ ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಜೈ ಮಂಗಲಂ ಜೈ ನಮಃ ಪಾರ್ವತಿ. ಹೇಳ್ದೆ ಒಂದು ದಿನ ನಾನು ನಿಮಗೆ ಮಹಾರಾಜ್ ಕಿ, ಆಂಜನೇಯ ಸ್ವಾಮಿ ಮಹಾರಾಜ್ ಕಿ ಜೈ. ಮಂಗಲಂ ಜಯ ಹರ ಮಹಾದೇವ್. ಕೆರೆಕೊಪ್ಪ ಗ್ರಾಮದ ಎಲ್ಲ ಶರಣ ತಂದೆ ತಾಯಿಗಳೇ, ಸದ್ಭಕ್ತರೇ, ತಮ್ಮೆಲ್ಲರಿಗೂ ಭಕ್ತಿಪೂರ್ವಕವಾದ ಶರಣಾರ್ಥಿಗಳನ್ನು ತಿಳಿಸ್ತಾ, ದಯಮಾಡಿ ಕೆರೆಕೊಪ್ಪದ ಗ್ರಾಮಸ್ಥರು ಕೆರೆಕೊಪ್ಪದ ಗ್ರಾಮಸ್ಥರು ದಯವಿಟ್ಟು ಇಲ್ಲಿ ದೇವಸ್ಥಾನ ಮುಂಭಾಗದಲ್ಲಿ ಬರಬೇಕು. ಇವತ್ತು ನಾವು ನಿಮ್ಮ ಊರಿಗೆ ನಿಮ್ಮನ್ನೆಲ್ಲ ಆಮಂತ್ರಣ ಮಾಡ್ಲಿಕ್ಕೆ ಬಂದಿದ್ದೇವೆ. ನೀರಲಿಗೆ ಉತ್ಸವ ಅಂತಕ್ಕಂಥ ಒಂದು ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನಡೆಯಕತ್ತದ. ನೀರಲಿಗೆ ಒಳಗ ಪಂಡಿತ್ ಪುಟ್ಟರಾಜ ಗವಾಯಿಗಳವರ ಮೂರ್ತಿ ಪ್ರತಿಷ್ಠಾಪನೆ, ಕಲ್ಮೇಶ್ವರ ದೇವರ ಕಳಸಾರೋಹಣ, ಆಂಜನೇಯ ಸ್ವಾಮಿ ಮೂರ್ತಿ ಪ್ರತಿಷ್ಠಾಪನೆ, ಹಾಗೆ ನಿಜಲಿಂಗ ಮಹಾಸ್ವಾಮಿಗಳವರ ಗದ್ದಿಗೆ ಅನಾವರಣ, ಹಾಗೆ ಚೌಡೇಶ್ವರಿ ಅಮ್ಮನವರ ಮೂರ್ತಿ ಪ್ರತಿಷ್ಠಾಪನಾ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳ ಯೋಜನೆಯನ್ನು ಹಾಕೊಂಡು ನೀರ್ಲಿಂಗೋತ್ಸವ ಕಾರ್ಯಕ್ರಮ ಪ್ರಾರಂಭ ಆಗಿತ್ತು. ಹೀಗಾಗಿ ಇಪ್ಪತ್ತೊಂದು ದಿನಗಳ ಕಾಲ ನಡೆಯುವಂತಹ ಶರಣ ಚರಿತಾಮೃತ ಪ್ರವಚನದೊಳಗ ದಿನ ಒಂದು ಹಳ್ಳಿಯ ಗ್ರಾಮಸ್ಥರು ಬಂದು ಗ್ರಂಥ ಪೂಜೆ ಮಾಡಿದ ಮೇಲೇನೆ ಅವತ್ತಿನ ಪುರಾಣ ಪ್ರಾರಂಭ ಮಾಡ್ತಕ್ಕಂಥ ಒಂದು ಪ್ರತೀತಿಯನ್ನ ಪ್ರಾರಂಭ ಮಾಡ್ಕೊಂಡಿವಿ. ಆ ನಿಟ್ಟಿನಲ್ಲಿ ಕೆರೆಕೊಪ್ಪ ಗ್ರಾಮದ ಗ್ರಾಮಸ್ಥರ ಗ್ರಂಥ ಪೂಜೆ ಸೇವೆ ಯಾವಾಗ ಐತಿ ಅಂತಂದ್ರ ನಾಳೆ ದಿನ ಅದ, ಮೂವತ್ತೊಂದನೇ ತಾರೀಕು ನಾಳೆ.
ನಾಳೆ ಸಾಯಂಕಾಲಕ್ಕ ನೀವೆಲ್ಲರೂ ಊರಿನ ಹಿರಿಯರು, ತಾಯಂದ್ರು ಗಾಡಿ ಮಾಡ್ಕೊಂಡು ಎಲ್ಲ ಭಕ್ತರನ್ನು ಕರ್ಕೊಂಡು ಭಜನಾ ತಂಡ ತಗೊಂಡು ನೀವು ಸರಿಯಾಗಿ ಆರೂವರೆಗೆ ಎಲ್ಲಿರ್ಬೇಕಪ್ಪ ಅಂದ್ರೆ ನೀರ್ಲಿಗೆ ಒಳಗಿರ್ಬೇಕು. ಈಗ ನೀರ್ಲಿಗೆ ಅವ್ರು ಹೆಂಗ್ ನಿಮ್ಮ ಊರಿಗೆ ಬಂದು ನಿಮ್ಮನ್ನ ಆಮಂತ್ರಣ ಮಾಡಕ್ ಕರೆಯಕ್ ಬಂದಾರ, ಹಂಗ ನೀವೆಲ್ಲ ಬಂದು ಅಲ್ಲಿ ಗ್ರಂಥ ಪೂಜೆಗೆ ವೇದಿಕೆ ಮೇಲೆ ಬಂದು ನಾಳೆ ದಿನ ನೀವು ಗ್ರಂಥ ಪೂಜೆ ಮಾಡಿದ ಮೇಲೇನೆ ಪುರಾಣ ಪ್ರಾರಂಭ ಆಗ್ತದ. ಅದಕ್ಕೆ ನೀವು ಚಾಲನೆ ಕೊಡ್ಬೇಕಾಗ್ತದ ಕೆರೆಕೊಪ್ಪ ಗ್ರಾಮದವರು. ಹೀಗಾಗಿ ನಾಳೆ ದಿನ ಹೆಚ್ಚು ಸಂಖ್ಯೆಯಲ್ಲಿ ತಾವೆಲ್ಲ ಪಾಲ್ಗೊಂಡು ಗ್ರಂಥ ಪೂಜೆಯನ್ನು ಮಾಡಿ ಪ್ರಸಾದವನ್ನು ಮಾಡಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕು ಅನ್ನುವಂತ ವಿನಂತಿಯನ್ನ ಈ ಮುಖಾಂತರವಾಗಿ ಮಾಡ್ತಾ, ಜೊತೆಗೆ ಅಜ್ಜರ ನಾಳೆ ಒಂದೇ ದಿನ ಬರುವುದೇನ್ರಿ, ಉಳಿದ ದಿನ ಬರಂಗಿಲ್ಲೇನ್ರಿ ಅಂತ ಏನಿಲ್ಲ. ಜನವರಿ ಹನ್ನೆರಡನೇ ತಾರೀಕು ಮಟನೂ ಅವಕಾಶ ಅದ. ನೀವು ಇವತ್ತೂ ಬರ್ಬೋದು, ಬಂದು ಕಾರ್ಯಕ್ರಮದಾಗ ಪಾಲ್ಗೊಂಡು ಪ್ರಸಾದ ಮಾಡ್ಕೊಂಡು ಹೋಗ್ಬೋದು. ಆದ್ರ ನಾಳೆ ನಿಮ್ಮ ಊರಿಗಂತನ ಒಂದು ದಿನ ಮೀಸಲಿಟ್ಟಿವಿ ಅಂದ ಮ್ಯಾಗ ಅವತ್ತಿನ ದಿನ ನೀವೆಲ್ಲ ವೇದಿಕೆ ಮೇಲೆ ಬಂದು ಗ್ರಂಥ ಪೂಜೆ ಮಾಡ್ಬೇಕು. ಯಾಕೆ ನಾಳೆ ಗ್ರಂಥ ಪೂಜೆ ಮಾಡಬೇಕು ಅಂತಂತಂದ್ರ, ನಾಳೆಯ ಗ್ರಂಥ ಪೂಜೆ ಮಾಡಿದ ಮೇಲೆ ಆ ಪುರಾಣದ ಅವತ್ತಿನ ಪುಣ್ಯ ಅದು ನಿಮ್ಮೂರಿಗೆ ನೀವು ತಗೊಂಡು ಬರ್ಬೇಕು. ಆ ಪುಣ್ಯ ನಿಮ್ಮೂರಿಗೆ ಬೆನ್ನ ಹತ್ತಿ ಬರ್ತದೆ. ಹರಪೂಜೆ ಗುರು ಸೇವೆ ವರಪುಣ್ಯವಿಲ್ಲದೆ ಬರಿದೆ ಸುಖಭೋಗ, ಹಣವಿದ್ದಾಗಲೇ ಭಕ್ತಿ ನನವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ ಮಾಡಿ ಮುಕ್ತಿ ಪಡೆಯುವ ಆತ್ಮ ಅಂತ ಹೇಳ್ಯಾರ. ಹಂಗ ಪೂಜೆ ಮಾಡೋ ಪುಣ್ಯ ಬ್ಯಾರೆ ಊರವ್ರಿಗೆ ಸಿಕ್ಕಿಲ್ಲ, ಅದು ಕೆರೆ ಕೊಪ್ಪದವ್ರಿಗೆ ಸಿಕ್ಕದ. ಯಾಕೆ ಸಿಕ್ಕದ ಅಂತಂದ್ರ ಈ ಊರಾಗಿನವ್ರು ಪುಣ್ಯ ಮಾಡ್ಯಾರಿ, ಈ ಊರು ಪುಣ್ಯದ ನೆಲ ಐತಿ, ಅದಕ್ಕಾಗಿ ಆ ಪೂಜೆ ಪುಣ್ಯ ನಿಮಗ ದೊರಕಿ ಬಂದಿರತಕ್ಕಂಥದ್ದು. ಹೀಗಾಗಿ ನಾಳೆ ದಿನ ತಪ್ಪದೆ ತಾವೆಲ್ಲ ಹೆಚ್ಚು ಸಂಖ್ಯೆಯಲ್ಲಿ ಬಂದು ಗ್ರಂಥ ಪೂಜೆಯನ್ನು ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ಈ ಮುಖಾಂತರವಾಗಿ ಮಾಡ್ತಾ, ಮತ್ತು ಜೊತೆಗೆ ಇಪ್ಪತ್ತೊಂದು ದಿನಗಳ ಕಾಲ ನಿತ್ಯ ದಾಸೋಹ ಇರೋದ್ರಿಂದ ವೈಯಕ್ತಿಕವಾಗಿ ಅಜ್ಜರ ನಾವು ಪ್ರಸಾದ ಮಾಡಿಸ್ತೀವಂದ್ರೆ ಮಾಡ್ಬೋದೇನ್ರಿ ಅಂತಂದ್ರ ಮಾಡಿಸ್ಲಿಕ್ಕೆ ನಿಮ್ಗೆಲ್ಲ ಮುಕ್ತ ಅವಕಾಶ ಅದ. ಇಲ್ರಿ ಅಜ್ಜರ ನಾವೆಲ್ಲ ಊರ್ ವತಿಯಿಂದ ಮಾಡ್ತೀವ್ರಿ ಅಂತ ಅನ್ಕೊಂಡ್ರು ಕೂಡ ಊರ್ ವತಿಯಿಂದ ಒಂದಿನ ದಾಸೋಹ ಸೇವೆಯನ್ನ ಇಪ್ಪತ್ತೈದು ಸಾವಿರ ರೂಪಾಯಿ ನಿಗದಿ ಮಾಡ್ಯದ, ಅದನ್ನಾದ್ರೂ ತಾವು ಸೇವೆ ಮಾಡ್ಬೋದು. ಮಾಡ್ಲೇಬೇಕನ್ನುವಂತ ಏನು ಒತ್ತಾಯ ಇಲ್ಲ, ಮಾಡ್ರಿ ಅಂತಾನೂ ಏನಿಲ್ಲ. ಅದು ನಿಮ್ಮ ನಿಮ್ಮ ಭಕ್ತಿ, ಅವರವರ ಭಾವಕ್ಕೆ ಅವರವರ ಭಕ್ತಿ ಅನ್ನುವಂಗ ನಿಮ್ಮ ಭಕ್ತಿ ಶಕ್ತಿಗೆ ನಿಮಗೆ ಶಕ್ತ್ಯಾನುಸಾರವಾಗಿ ತಾವು ಸೇವೆಯನ್ನು ಸಲ್ಲಿಸ್ಬೋದು. ಜೊತೆಗೆ ನಿತ್ಯವೂ ಕೂಡ ಅಲ್ಲಿ ವಿಶೇಷತೆ ಏನಂತಂತಂದ್ರ ಸಾಮೂಹಿಕ ವಿವಾಹವನ್ನು ಕೂಡ ಏರ್ಪಡಿಸಲಾಗಿದೆ. ಸಾಮೂಹಿಕ ವಿವಾಹದಲ್ಲಿ ಯಾರಾದ್ರೂ ಬಡಬಕ್ಕರು ಮದುವೆ ಆಗೋರಿದ್ರೆ ಅಂದ್ರ ಆ ಜನವರಿ ಹನ್ನೆರಡನೇ ತಾರೀಕು ಸಾಮೂಹಿಕ ವಿವಾಹ, ಮುತ್ತೈದರಿಗೆ ಉಡಿ ತುಂಬು ಕಾರ್ಯಕ್ರಮ, ಹೀಗೆ ಹಲವಾರು ಕಾರ್ಯಕ್ರಮಗಳ ಯೋಜನೆಯನ್ನು ಹಾಕೊಳ್ಳಲಾಗಿದೆ. ತಾವೆಲ್ಲ ಅಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು. ಜೊತೆಗೆ ಶರಣ ಚರಿತಾಮೃತದೊಳಗೆ ಶರಣರ ಹೆಂಗ ಇತಿಹಾಸದಲ್ಲಿ ಉಳಿದ್ರು ಹಂಗ ಶರಣ ದಂಪತಿಗಳ ಸನ್ಮಾನ ಮಾಡಬೇಕು ಅಂತ ಒಂದು ಸಂಕಲ್ಪ ಮಾಡ್ಕೊಂಡಿವಿ. ಹೀಗಾಗಿ ಗಂಡ ಹೆಂಡತಿಗೆ ವೇದಿಕೆ ಮೇಲೆ ಕುಂಡ್ರಿಸಿ ಜಗದ್ಗುರುಗಳ ಸಾನ್ನಿಧ್ಯದೊಳಗ ಸಾವಿರಾರು ಜನ ಭಕ್ತರ ಸಮ್ಮುಖದೊಳಗ ಸನ್ಮಾನವನ್ನು ಮಾಡಿ ಶರಣ ದಂಪತಿಗಳು ಅಂತ ಹೇಳಿ ಅವರಿಗೆ ಪ್ರಶಸ್ತಿ ಕೊಟ್ಟು ಆಶೀರ್ವಾದ ಮಾಡ್ತಕ್ಕಂಥದ್ದದ. ಹೀಗಾಗಿ ಯಾರಾದ್ರೂ ಸದ್ಭಕ್ತರು ಶರಣ ದಂಪತಿಗಳಾಗಿ ಸೇವೆಯನ್ನು ಸಲ್ಲಿಸ್ಬೇಕಂತಕ್ಕಂಥ ಭಕ್ತರು ಯಾರಾದ್ರೂ ಇದ್ರೆ ಅವರು ಹೆಸರನ್ನು ನೋಂದಾಯಿಸಿ ಆ, ತಾವು ಶರಣ ದಂಪತಿಗಳಾಗಿ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಅದು ಹನ್ನೆರಡನೇ ತಾರೀಕಿನ ದಿನ ತಮಗೆ ದೊಡ್ಡ ವೇದಿಕೆ ಮೇಲೆ ಸನ್ಮಾನ ಮಾಡ್ಲಾಗ್ತದ. ಅದಕ್ಕೆ ಯಾರಾದ್ರೂ ಶರಣ ದಂಪತಿ ಸೇವೆಗೆ ಮಾಡ್ಬೇಕನ್ನೋರು ಐದು ಸಾವಿರದ ಒಂದು ರೂಪಾಯಿ ನಿಗದಿ ಮಾಡ್ಲಾಗ್ಯದ, ಅದನ್ನ ಮಾಡಿಸ್ರಿ. ಎಲ್ಲೆಲ್ಲೋ ರೊಕ್ಕ ಕಳಿತೀವಿ ಅಂತ ಇಂಥ ಒಂದು ಪುಣ್ಯ ಕಾರ್ಯದೊಳಗ ಐದು ಸಾವಿರ ಕೊಟ್ಟು ಶರಣ ದಂಪತಿಗಳಾಗೋದ್ರಿಂದ ಅಂತ ಎಲ್ಲ ಹರಗುರು ಚರಮೂರ್ತಿಗಳ ಆಶೀರ್ವಾದ ನಿಮಗೆ ಸಿಗುತ್ತದೆ. ನೂರು ಕಾಲ ದಂಪತಿಗಳು ನಗನಗ್ತಾ ಇರ್ಲಿ ಅಂತ ಆಶೀರ್ವಾದ ಮಾಡುವಂತ ಒಂದು ಸಂದರ್ಭದಾಗಿರೋದ್ರಿಂದ ಯಾರೂ ಕೂಡ ಕಳ್ಕೊಳ್ಬಾರದು ಅನ್ನುವಂತ ವಿನಂತಿಯನ್ನು ಮಾಡಿ, ಅಂತ ಇದ್ದುಳ್ಳವರು ಯಾರು ಇದ್ರ ಶರಣ ದಂಪತಿ ಸೇವೆಗೆ ತಾವು ಪಾತ್ರರಾಗಬೇಕು ಅನ್ನುವಂಥ ಮಾತನ್ನು ತಿಳಿಸಿ, ಮತ್ತು ತಪ್ಪದೆ ನಾಳೆ ದಿನ ಕಡ್ಡಾಯವಾಗಿ ಎಲ್ಲ ಊರಿನವರು ಕೆರೆಕೊಪ್ಪ ಗ್ರಾಮದ ಎಲ್ಲ ಹಿರಿಯರು ಬಂದು ಆ ಗ್ರಂಥ ಪೂಜೆಯನ್ನು ಮಾಡಿ ಪ್ರಸಾದವನ್ನು ಸ್ವೀಕರಿಸಿ ಆಶೀರ್ವಾದವನ್ನು ಪಡ್ಕೊಂಡು ಬರಬೇಕು ಅನ್ನುವಂಥ ವಿನಂತಿಯನ್ನ ಈ ಮುಖಾಂತರ ತಮಗೆಲ್ಲರಿಗೂ ಆಮಂತ್ರಣ ಕೊಡ್ತಾ ಇದ್ದೇವೆ. ಈ ಆಮಂತ್ರಣವನ್ನು ಸ್ವೀಕಾರ ಮಾಡಿ ತಾವೆಲ್ಲರೂ ನಾಳೆ ದಿನ ನಮಗ್ ಮುಖ ತೋರಿಸ್ಬೇಕು, ಅಜ್ಜರ ಬಂದೀವಿ ಅಂತ ಹೇಳ್ಬೇಕು. ಅವಾಗ ನಮಗ್ ಖುಷಿ ಆಗ್ತದೆ, ಅಜ್ಜರ ಮಾತಿಗೆ ಕಿಮ್ಮತ್ ಕೊಟ್ಟು ಬಂದರು ಅಂತ ನಮಗೂ ಖುಷಿ ಆಗ್ತದ. ತಾವೆಲ್ಲ ಹೆಚ್ಚು ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ವಿನಂತಿಯನ್ನು ಮಾಡ್ತಾ, ಜೊತೆಗೆ ನಾವಲ್ಲಿ ತೆಂಗಿನ ಗಿಡ ನೆಟ್ಟಿವಿ. ಯಾಕೆ ಗಿಡ ನೆಟ್ಟಿವಿ ಅಂತಂತಂದ್ರ ಅದು ಹಸಿರಿನ ಸಂಕೇತ. ಹಸಿರು ಅಂದ್ರೆ ಅಭಿವೃದ್ಧಿಯ ಸಂಕೇತ. ಹೆಂಗ ಗಿಡ ಬೆಳೆದು ಇನ್ನೊಬ್ಬರಿಗೆ ಫಲ ಕೊಡ್ತದ, ಹಂಗ ಕೆರೆಕೊಪ್ಪ ಗ್ರಾಮವೂ ಕೂಡ ಅದು ಕಲ್ಪವೃಕ್ಷವಾಗಿ ಬೆಳೆದು ಇನ್ನೊಬ್ಬರಿಗೆ ಫಲವನ್ನು ಕೊಡುವ ಗ್ರಾಮವಾಗಲಿ ಅಂತೇಳಿ ಆಶಯವನ್ನು ವ್ಯಕ್ತಪಡಿಸಿ ಗಿಡವನ್ನು ನೆಡುವಂತ ಕೆಲಸ ಮಾಡಿವಿ. ಆ ಗಿಡವನ್ನ ಬೆಳೆಸ್ರಿ, ಪರಿಸರವನ್ನು ಉಳಿಸ್ರಿ. ಯಾರು ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಫೋಟೋ ಹೊಡಿತಾರೆ, ಬರ್ರಿ. ಶ್ರೀ ಶಿವ ಹರ ಹರ ಮಹಾದೇವ. ಒಳ್ಳೇದಾಗ್ಲಿಪ್ಪ.
ಹಲೋ, ಗ್ರಾಮದ ಯಾವತ್ತು ಸಕಲ ಸದ್ಭಕ್ತರಲ್ಲಿ ತಿಳಿಸುವುದೇನೆಂದರೆ, ನೇರ್ಲಿಗೆ ಉತ್ಸವದ ಕಾರ್ಯಕ್ರಮದ ಅಂಗವಾಗಿ ಕೆರೆಕೊಪ್ಪದ ಭಕ್ತಾದಿಗಳು ಭಜನೆಯನ್ನು ಎದುಕೊಂಡು ಸೇವೆಯನ್ನು ಸಲ್ಲಿಸುವುದಕ್ಕಾಗಿ ಗ್ರಾಮದೇವಿ ಆವರಣಕ್ಕೆ ಸದ್ಯ ಬರಲಿದ್ದಾರೆ. ಗುರು ಹಿರಿಯರೆಲ್ಲರೂ ಶ್ರೀ ದೇವಿ ಆವರಣಕ್ಕೆ ಬಂದು ವೇದಿಕೆ ಮುಂಭಾಗದಲ್ಲಿ ಆ ನೇರ್ಲಿಗೆ ಗ್ರಾಮಕ್ಕೆ ಆಗಮಿಸುತ್ತಿದ್ದಾರೆ. ಭಕ್ತಾದಿಗಳು ಗುರುಗಳು ವೇದಿಕೆಯ ಏರುವ ಮುನ್ನ ಭಕ್ತಾದಿಗಳು ಬೇಗ ಬೇಗನೆ ಬಂದು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗ.
ಗುರುದೇವ ಮಹಾದೇವ ಗುರುದೇವ ಸದಾಶಿವ ಗುರುದೇವ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮೋ ನಮಃ.
ಹೇಳ್ದ ನೀನು ನೀನು.